ಚಿಲದ ಅಂಗಡಿಗೆ ಕನ್ನ ಹಾಕಿ ಬೆಳೆ ಸಾಮಗ್ರಿಗಳನ್ನು ದೋಚಿದ ಕತರ್ನ ಕಳ್ಳರು ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ನಗರದಲ್ಲಿ ಈ ಘಟನೆ ನಡೆದಿದೆ ಘಟನಾ ಸ್ಥಳಕ್ಕೆ ದೌಡಾಯಿಸಿ ಬಂದ ಎಸ್ಪಿ ಅಂಡ್ ಅಡಿಷನಲ್ ಎಸ್ಪಿ ಚಿಂತಾಮಣಿ ನಗರದ ಚಿನ್ನದ ಅಂಗಡಿಗೆ ಕನ್ನ ಹಾಕಿ ಬೆಳಿ ಸಾಮಗ್ರಿಗಳನ್ನ ದೋಚಿ ಪರಾರಿಯಾಗಿರುವ ಘಟನೆ ಚಿಂತಾಮಣಿ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯ ಆಜಾದ್ ಚೌಕದಲ್ಲಿ ನಡೆದಿದೆ ನಗರದ ಅತ್ಯಂತ ಜನನಿಬಿಡ ಪ್ರದೇಶವಾದ ಆಜಾದ್ ಚೌಕದಲ್ಲಿ ಇರುವ ಶಿವ ಜುವೆಲರ್ಸ್ ಚಿನ್ನದ ಅಂಗಡಿಯ ಬೀಗಗಳನ್ನು ಮುರಿದು ಸುಮಾರು ಎರಡು ಲಕ್ಷ ಬೆಲೆ ಬಾಳುವ ಬೆಳೆ ಸಾಮಗ್ರಿಗಳನ್ನು ದೊಚ್ಚಿ ಕಳ್ಳರು ಪರಾರಿಯಾಗಿದ್ದಾರೆ ಇಂದು ಬೆಳಗ್ಗೆ ಅಂಗಡಿ ಮಾಲೀಕರಿಗೆ ಕಳ್ಳತನವಾಗಿರುವ ಬಗ್ಗೆ ಖಚಿತ ಮಾಹಿತಿ ಲಭ್ಯವಾದ ತಕ್ಷಣ ಪೊಲೀಸರಿಗೆ ಮಾಹಿತಿಯನ್ನು ಮೂಡಿಸಿದ್ದಾರೆ ಕೂಡಲೇ ಘಟನಾ ಸ್ಥಳಕ್ಕೆ ಚಿಕ್ಕಬಳ್ಳಾಪುರ ಜಿಲ್ಲಾ ರಕ್ಷಣಾಧಿಕಾರಿಗಳಾದ ಕುಶಾಲ್ ಚೌಕ್ಸೆ ಅಡಿಷನಲ್ ಎಸ್ಪಿ ಜಗನ್ನಾಥ್ ರೈ ಡಿ ವೈಎಸ್ಪಿ ಮುರಳೀಧರ್ ನಗರ ಠಾಣೆಯ ಆರಕ್ಷಕ ನಿರೀಕ್ಷಕರಾದ ಬಿಜಿ ಕುಮಾರ್ ಹಾಗೂ ಬ್ಯಾಳಚ್ಚು ತಜ್ಞರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮುಂದಿನ ತನಿಖೆಯನ್ನು ಕೈಗೊಂಡಿದ್ದಾರೆ ಇನ್ನು ಅಂಗಡಿ ಮಾಲೀಕರಾದ ಶಿವಕುಮಾರ್ ಅವರು ಘಟನೆಯ ಬಗ್ಗೆ ನಗರ ಪೊಲೀಸ್ ಠಾಣೆಗೆ ದೂರನ ನೀಡಿದ್ದು ಪೊಲೀಸರು ಪ್ರಕರಣವನ್ನು ದಾಖಲಿಸಿಕೊಂಡಿದ್ದಾರೆ ರಿಪೋರ್ಟ್ ಚಿಕ್ಕಬಳ್ಳಾಪುರ ಶಟರ್ ಬ್ರೇಕ್ ಆಗಿದೆ ಈ ಥರ ಮಾಹಿತಿ ಬಂದಿತ್ತು ಬೆಳಿಗ್ಗೆ ನಮ್ಮ ಟೌನ್ಸ್ಟ್ರಕ್ಟರ್ ಮತ್ತು ಡಿ ಎಸ್ ಅವರು ಇಲ್ಲಿ ಬಂದು ಚೆಕ್ ಮಾಡಿದ್ದಾರೆ ಆಮೇಲೆ ನಮ್ಮ ಚಿನ್ನ ಪ್ರೈಮ್ ಆಫೀಸರ್ಸ್ ಫಿಂಗರ್ ಪ್ರಿಂಟ್ ಎಲ್ಲರಿಗೆ ಕರೆದು ಡಾಬಸ್ಪಡಿದ್ದು ಕರೆದು ನಾವು ಚೆಕ್ ಮಾಡಿದ್ದೀವಿ ಓಪನ್ ಮಾಡಿದ್ದೀವಿ ಶಟರ್ ಶಟರ್ದು ಲಾಕ್ ಹೊರಗಡೆಯಿಂದ ಬ್ರೇಕ್ ಮಾಡಿದ್ದಾರೆ ಅದು ನಿಜ ಹೊರಗಡೆ ಲಾಕ್ ಬಗ್ಗೆರದು ಪಾರ್ಟ್ಸ್ ಕೂಡ ಸಿಕ್ಕಿದೆ ಬಟ್ ಒಳಗಡೆ ಚೆಕ್ ಹೋಗಿ ಚೆಕ್ ಮಾಡಿದ ತಕ್ಷಣ ಅವ್ರಿಗೆ ನಮ್ಮ ಯಾವುದು ಅಂಗಡಿ ಇದೆ ಅಂಗಡಿ ಓನರ್ ಅವರು ಹೇಳ್ತಾ ಇದ್ದಾರೆ ಮೋಸ್ಟ್ ಆಫ್ ದ ಐಟಮ್ಸ್ ಎಲ್ಲ ಇಂಟ್ಯಾಕ್ಟ್ ಇದೆ ಜಾಸ್ತಿನೂ ಈ ಥರ ಹೋಗಿಲ್ಲ ಬಟ್ ಏನು ಹೋಗಿದೆ ಅವರಿಂದ ನಾವು ಮಾಹಿತಿ ಕಲೆಕ್ಟ್ ಮಾಡಿ ಅವರು ಏನು ಕಂಪ್ಲೇಂಟ್ ಕೊಡ್ತಾರೆ ಎಷ್ಟು ಹೋಗಿದೆ ಅದಕ್ಕೆ ನಾವು ಒಂದು ಕೇಸ್ಟ್ ಅಂತ ನೋಡಿ ಮೊದಲೇ ಕೂಡ ಕಲೆತನ ಆಗಿದೆ ನಾವು ಪತ್ತೆ ಮಾಡಿದ್ದೀವಿ ಆ ಟೈಮ್ಗೆ ನಮಗೆ ಬೇರೆ ರಾಜ್ಯದವರು ಕೂಡ ಸಿಕ್ಕಿದ್ದಾರೆ ನಮ್ಮ ರಾಜ್ಯದವರು ಕೂಡ ಸಿಕ್ಕಿದ್ದಾರೆ ಸೊ ಅದು ಈ ಥರ ಹೇಳೋಕ್ಕೆ ಆಗಲ್ಲಕ್ಕೆ ಒನ್ಲಿ ಹೊರಗಡೆಯಿಂದ ಬರ್ತಾ ಇದ್ದಾರೆ ಬಟ್ ಸಿ ಸಿ ಟಿ ವಿ ವಗರಹ ಹಾಕಬೇಕು ಮತ್ತು ಏನೇನು ಪ್ರಿಕಾಷನ್ಸ್ ತಗೋಬೇಕು ನಮ್ಮ ಡಿ ಎಸ್ ಪಿ ಅವರು ಸ್ವಲ್ಪ ದಿನ ಹಿಂದೆ ಒಂದು ಒನ್ ಮಂತ್ ಹಿಂದೆ ಎಲ್ಲ ಅಸೋಸಿಯೇಷನ್ ಅಸೋಸಿಯೇಷನ್ದವ್ರದ್ದು ಮೀಟಿಂಗ್ ತಗೊಂಡು ಎಲ್ಲರಿಗೆ ಪ್ರಿಕಾಷನ್ಸ್ ಹೇಳಿದ್ದಾರೆ ಸೊ ಸುಮಾರು ಜನ ಫಾಲೋ ಮಾಡ್ತಾ ಇದ್ದಾರೆ ಈಗ ಕೂಡ ನಾವು ಸುಮಾರು ಜನ ಜೊತೆ ಭೇಟಿ ಮಾಡಿ ಜುವೆಲ್ಲರ್ ಅಸೋಸಿಯೇಷನ್ದವರು ಇತ್ತು ಅವರ ಜೊತೆ ಕೂಡ ಡಿಸ್ಕಸ್ ಮಾಡಿದ್ದೀವಿ ಮತ್ತೇನೊಂದು ಮೀಟಿಂಗ್ ತಗೊಂಡು ಏನೇನು ಕ್ರಮ ತಗೋಬೇಕು ಹೇಗೆ ಸೆಕ್ಯೂರಿಟಿ ಇನ್ಕ್ರೀಸ್ ಮಾಡಬೇಕು ಪೊಲೀಸ್ ಕಡೆಯಿಂದ ಏನು ಎಕ್ಸ್ಟ್ರಾ ಆಗಬೇಕು ಅದು ಎಲ್ಲ ಡಿಸೈಡ್ ಮಾಡಿ ಸರ್ ನೋಡಿ ರೆಗ್ಯುಲರ್ ಆಗಿ ನೈಟ್ ರೌಂಡ್ಸ್ ಮಾಡ್ತಾ ಇದ್ದಾರೆ ಪೊಲೀಸ್ನವರು ಸುಮಾರು ಜನ ओनू जा बंदोबस्त वगैरह आ दिन स्टाफ कड़ी करण बे स्वल चांसस् जास्ती इंक्रीस बट अदरव राी टाइम तुम्हे ಪ್ರಮಾಣಕ್ಕಾಗಿ ನಮ್ಮ ಪೊಲೀಸ್ ಸಿಬ್ಬಂದಿಗಳು ಆಫೀಸರ್ಸ್ ನೈಟ್ ರೌಂಡ್ಸ್ ಮಾಡ್ತಾ ಇದ್ದಾರೆ ನಾವು ಕೂಡ ಕಂಟ್ರೋಲ್ ರೂಮಿಂದ ರೆಗ್ಯುಲರ್ ಆಗಿ ಚೆಕ್ ಮಾಡ್ತಾ ಇದ್ದೀವಿ ಮತ್ತೆ ಹೇಗೆ ತರದು ಪ್ರಕರಣ ವಗರಾಮ ಆಲ್ರೆಡಿ ಆಗಿದೆ ಸೊ ನಾವು ಕೂಡ ನಮ್ಮ ಸೈಡಿಂದ ತುಂಬಾ ಪ್ರೊಯಕ್ಟಿವ್ ಆಗಿ ಎಫರ್ಟ್ಸ್ ಮಾಡ್ತಾ ಈಗ ಮತ್ತೆ ಈ ತರ ಆಗಬಾರ್ದು ಫಾರ್ ಎಕ್ಸಾಂಪಲ್ ಚಿಕ್ಕಬಳ್ಳಾಪುರಲ್ಲಿ ಜುವೆಲರ್ಸ್ ಅಲ್ಲಿ ಆಗಿತ್ತು ಆಮೇಲಿಂದ ನಾವು ತುಂಬ ಡಿಸ್ಟ್ರಿಕ್ಟ್ ಆಗಿ ನೈಟ್ ರೌಂಡ್ಸ್ ಮಾಡ್ತಾ ಇದ್ದೀವಿ ಸರ್ ಸರ್ಕಾರದಿಂದ ಕ್ಯಾಮರಾಸ್ ಕೂಡ ರೆಗ್ಯುಲರ್ ಆಗಿ ಚೆಕ್ ಮಾಡೋಕ್ಕೆ ನಮ್ಮ ಆಫೀಸಿಂದ ನಾವು ಹೇಳ್ತಾ ಇದ್ದೀವಿ ನಮ್ಮ ಆಫೀಸರ್ ಸುಮಾರು ಬಾರಿ ಹೋಗಿ ಅದನ್ನು ಆ್ಯಂಗಲ್ ವಗರಾ ಚೆಕ್ ಚೇಂಜ್ ಮಾಡಬೇಕು ಅಥವಾ ವರ್ಕಿಂಗ್ ಇದೆ ವರ್ಕಿಂಗ್ ಇಲ್ಲ ಅದು ಅದು ಎಲ್ಲ ಮಾಹಿತಿ ಕಲೆಕ್ಟ್ ಮಾಡ್ತಾ ಇದ್ದಾರೆ ಅದನ್ನು ಕೂಡ ನಾವು ಮತ್ತೆ ಚೆಕ್ ಮಾಡಿ ಸಂಖ್ಯೆ ಅಲ್ಲಿ ಕ್ಯಾಮ್ರಾ ಹಾಕಬೇಕು ಅಂತ ಕೂಡ ರಿಕ್ವೆಸ್ಟ್ ಮಾಡ್ತೀವಿ ಮತ್ತೆ ಯಾರ್ದು ವರ್ಕ್ ಆಗ್ತಾ ಇಲ್ಲ ಅದನ್ನು ರಿಪೇರಿ ಮಾಡೋಕ್ಕೆ ಕೂಡ ಮನವಿ ಮಾಡ್ತೀವಿ ಯಾರ್ಯಾರ್ದು ಕ್ಯಾಮ್ರಾದ ಮತ್ತೆ ಸರ್ಕಾರಿ ಕ್ಯಾಮ್ರಾ ಏನಿದೆ ಯಾವ ಡಿಪಾರ್ಟ್ಮೆಂಟ್ ಅದು ಆಗಿದೆ ಅದು ಚೆಕ್ ಮಾಡ್ತೀವಿ ಅವರಿಗೆ ಆ್ಯನ್ಯಲ್ ಮೇಂಟೆನೆನ್ಸ್ ಮಾಡೋಕ್ಕೆ ಹೇಳ್ತೀವಿ ಪೊಲೀಸ್ದು ಕ್ಯಾಮ್ರಾಸ್ ಏನಿದೆ ಅದು ಆಲ್ರೆಡಿ ನಾವು ಜಿ ಎಮ್ ಸಿ ಕೊಟ್ಟಿದ್ದೀವಿ ಆಲ್ರೆಡಿ ಮೇಂಟೈನ್ ಆಗ್ತಾ ಇದೆ ಸೊ ಮೋಸ್ಟ್ ಆಫ್ ದ ಕ್ಯಾಮ್ರಾಸ್ ಬರ್ತೀನಿ ಇದೆ ಲಾಸ್ಟ್ ಇಯರ್ ನಾವು ಸೊ ಲಾಸ್ಟ್ ಇಯರ್ ಅಪ್ರಿಲ್ ತಿಂಗಳಲ್ಲಿ ನಾವು ಒಂದು ಸ್ಪೆಷಲ್ ಡ್ರೈವ್ ಮಾಡಿ ಪಬ್ಲಿಕ್ ಸೇಫ್ಟಿ ಆಕ್ಟ್ ಇಂದ ನೋಟಿಸ್ ಕೊಟ್ಟು ಸುಮಾರು ಜನಗೆ ರಿಕ್ವೆಸ್ಟ್ ಮಾಡಿದ್ದೀವಿ ಕ್ಯಾಮ್ರಾಸ್ ಆಗಬೇಕು ಮತ್ತು ಲಾಸ್ಟ್ ಇಯರ್ ಅರೌಂಡ್ ಫೋರ್ ಥೌಸಂಡ್ ಫೈವ್ ಹಂಡ್ರೆಡ್ ಕ್ಯಾಮ್ರಾಸ್ ಇತ್ತು ಆಮೇಲೆ ಈ ಸ್ಪೆಷಲ್ ಡ್ರೈವ್ ಆದಮೇಲೆ ಅರೌಂಡ್ ನೈನ್ ಥೌಸಂಡ್ ಕ್ಯಾಮ್ರಾಸ್ ಆಗಿದೆ ಡಬಲ್ ಆಗಿದೆ ಈಗ ಮತ್ತೆ ನಾವು ಈ ವರ್ಷ ಮತ್ತೆ ಅದನ್ನು ಸ್ಟಾರ್ಟ್ ಮಾಡ್ತೀವಿ ಮಾಡ್ತೀವಿ ಆ ಸ್ಪೆಷಲ್ ಡ್ರೈವಿಗೆ ಮತ್ತು ಎಲ್ಲರಿಗೆ ಯಾವ ಜಾಗೆ ಅವಶ್ಯಕತೆ ಇದೆ ಪಬ್ಲಿಕ್ ಸೇಫ್ಟಿ ಅಲ್ಲಿ ನೋಟಿಸ್ ಕೊಟ್ಟು ಕ್ಯಾಮ್ರಾಸ್ ಆ್ಯಡ್ ಮಾಡೋಕ್ಕೆ